ಇತಿಹಾಸ ಆರನೇ ಶತಮಾನ, ಹತ್ತನೆಯ ಶತಮಾನ, ಹದಿನಾಲ್ಕನೆಯ ಶತಮಾನದ ಇತಿಹಾಸವನ್ನು ಹೊಂದಿಕೊಂಡಿರ್ತಕ್ಕಂಥದ್ದು ಹಿರೇಬೆಂಡಿಗೇರಿಯ ಹಿರೇಮಠ. ಈ ಮಠದ ಪರಂಪರೆ, ಪಟ್ಟಾಧಿಕಾರದ ಪರಂಪರೆ ಇದೆ. ಈ ಪರಂಪರೆ ನಿಂತು ಈಗಾಗಲೇ ಐದುನೂರು ವರ್ಷಗಳಾದವು. ಐದು ನೂರು ವರ್ಷಗಳ ಹಿಂದೆ ಪಟ್ಟಾಧಿಕಾರಿ ಮಠಾಣ ಇದೆ. ಈ ಯಾವ ಮಠ ಮತ್ತೆ ಎರಡು ಶಾಖೆಗಳನ್ನು ಹೊಂದಿ ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡಿರುವಂತಹದ್ದು. ಹತ್ ಆರನೇ ಶತಮಾನ ಅಂತ ಹೇಳಿ ಆರನೇ ಶತಮಾನದ ಇತಿಹಾಸ ಕಾಲ ಮಹಾಕೂಟ ಅಂತ ನೀವು ಕೇಳಿರಲ್ಲ ಹೆಸರು. ಮಹಾಕೂಟದ ಮಹಾಕೂಟೇಶ್ವರ, ಮಹಾಕೂಟದ ಮಹಾಲಿಂಗ. ಆ ಮಹಾಕೂಟದ ಮಹಾಲಿಂಗ ಉದಯವಾಯಿತು. ಹೆಂಗೋ ಹೆಂಗೋ ಕಾಣಿಸ್ತು ಭೂಮಿಯಲ್ಲಿರ್ತಕ್ಕಂಥದ್ದು ಶಿವಲಿಂಗದ ಆಕಾರದ ಒಂದು ಬಂಡೆಗಲ್ಲು. ಆ ಬಂಡೆಗಲ್ಲು ಅಲ್ಲಿ ಉತ್ಪತ್ತಿ ಆಯಿತು. ಉತ್ಪತ್ತಿ ಆದ ನಂತರ ಇದು ಶಿವಲಿಂಗದ ಆಕಾರ ಕಾಣಿಸ್ತದ ಅಂತ ತಿಳ್ಕೊಂಡು ಅಲ್ಲಿರ್ತಕ್ಕಂಥ ಕಾಡು ಜನಾಂಗಗಳು ಇದು ಶಿವನ ಸ್ವರೂಪ ಅಂತ ತಿಳ್ಕೊಂಡು ಅವರು ಪೂಜೆಯನ್ನ ಮಾಡಲಿಕ್ಕೆ ಪ್ರಾರಂಭವಾಗಿದ್ದರು. ಆ ವೇಳೆಯಲ್ಲಿ ಬೆಂಡಿಗೇರಿ ಹಿರೇಮಠದ ಮಹಾಸ್ವಾಮಿಗಳು ಸಂಚಾರಾರ್ಥವಾಗಿ, ಅವಾಗ ಪಾದಯಾತ್ರೆ, ಸಂಚಾರಾರ್ಥವಾಗಿ ಅವರು ಸಂಚಾರ ಮಾಡ್ತಾ ಮಾಡ್ತಾ ಅಲ್ಲಿಗೆ ಹೋದರು. ಈಗೇನು ಇರತಕ್ಕಂಥ ಆಕಾರ ಏನೂ ಇರಲಿಲ್ಲ, ಅಡವಿಯಲ್ಲಿ ಅದು ಒಂದು ಶಿವಲಿಂಗ. ಆವಾಗ ಅಲ್ಲಿಗೆ ಹೋದಾಗ ಈ ಯಾವ ಕಾಡು ಜನಾಂಗ ಅದನ್ನು ಪೂಜೆ ಮಾಡುವ ನೇಮ ನೀತಿ ಅವರಿಗೆ ಗೊತ್ತಿದ್ದಿಲ್ಲ, ಹಂಗೆ ಮಾಡ್ತಾ ಇದ್ರು, ಅದನ್ನು ಪೂಜೆಯನ್ನು ಮಾಡ್ತಾ ಇದ್ರು. ಅದನ್ನು ಈ ಯಾವ ಮಠದ ಸ್ವಾಮಿಗಳು ನೋಡಿದರು, ಲಿಂಗಕ್ಕೂ ಸಂಸ್ಕಾರ ಇಲ್ಲ, ಆಮೇಲೆ ಪೂಜೆ ಮಾಡೋರಿಗೂ ಸಂಸ್ಕಾರ ಇಲ್ಲ ಅಂತ ಯಾವ ಎರಡೂ ಸಂಸ್ಕಾರಗಳನ್ನು ಮೊದಲು ಆ ಲಿಂಗಕ್ಕೆ ಸಂಸ್ಕಾರವನ್ನು ಕೊಟ್ಟು ಅಲ್ಲಿ ಪೂ ಇರ್ತಕ್ಕಂಥ ಯಾವ ಗೊಂಡ ಜನಾಂಗ ಅಂತ ಇತಿಹಾಸ ಪುರಾಣದ ಇತಿಹಾಸದೊಳಗೆ ಬರ್ತದೆ. ಗೊಂಡ ಜನಾಂಗ, ಆ ಯಾವ ಗೊಂಡ ಜನಾಂಗಗಳಿಗೆ ಲಿಂಗ ದೀಕ್ಷೆಯನ್ನು ಮಾಡಿ ಮಂತ್ರೋಪದೇಶವನ್ನು ಮಾಡಿ ಅವರಿಗೆ ಆ ಯಾವ ಲಿಂಗದ ಪೂಜೆಯನ್ನು ಮಾಡುವ ಹಕ್ಕನ್ನು ಕೊಟ್ಟಿರ್ತಕ್ಕಂಥವರು ಹಿರೇಮಠದ ಸ್ವಾಮಿಗಳು, ಹಿರೇಬೆಂಡಿಗೇರಿ ಹಿರೇಮಠದ ಸ್ವಾಮಿಗಳು. ಇದು ಆ ಯಾವ ಕಾಲದ ಇತಿಹಾಸ ಇದು.
ಹತ್ತನೇ ಶತಮಾನದಲ್ಲಿ ಕೂಡ ನಮ್ಮಲ್ಲಿ ದಾಖಲೆಗಳ ದಾಖಲೆಗಳದ. ಹತ್ತನೇ ಶತಮಾನದ ಶಿಷ್ಯರ ಮನೆತನದ ತಪಶೀಲುಗಳು. ಇದಕ್ಕೆ ಅಷ್ಟು ಇಷ್ಟು ಶಿಷ್ಯರ ಮನೆಗಳಿಲ್ಲ. ಹಂಗ ಲೆಕ್ಕದ ಪ್ರಕಾರ ಅಂತ ಅಂದ್ರೆ ಎರಡು ಸಾವಿರದ ಐದುನೂರು ಮನೆತನಗಳು. ಎಷ್ಟು ಮನೆತನ ರೀ? ಶಿಷ್ಯರು ಎಷ್ಟು ಮಂದಿ ಆಗಿರ್ಬೇಕು? ಎರಡು ಸಾವಿರದ ಐದುನೂರು ಮನೆತನಗಳು ಆಗಿನ ಕಾಲದೊಳಗೆ ಶ್ರೀಮಠದ ಶಿಷ್ಯರ ಆದವು. ಅದು ಒಂದು ದಾಖಲೆ ಅದು. ಇನ್ನು ಹದಿನಾಲ್ಕನೇ ಶತಮಾನದಲ್ಲಿ ಒಂದು ದೊಡ್ಡ ಪವಾಡ, ದೊಡ್ಡ ಲೀಲೆ ಮಾಡಿದರು ಆ ಮಠದ ಸ್ವಾಮಿಗಳು. ಅನೇಕ ಸ್ವಾಮಿಗಳು ಲೀಲೆಯನ್ನು ಮಾಡ್ತಾರ. ಸ್ವಾಮಿಗಳು ಹೇಳ್ತಿರಲ್ಲ ಪುರಾಣದೊಳಗೆ, ಸತ್ತವ್ರನ್ನ ಬದುಕಿಸ್ಬೋದು, ಸತ್ತವ್ರನ್ನ ಬದುಕಿಸ್ತಾರ, ಲಗ್ನ ಆಗ್ಲಾರ ಲಗ್ನ ಮಾಡ್ತಾರ, ಮಕ್ಕಳಾಗ್ಲಿಕ್ಕರ ಮಕ್ಕಳ ಕೊಡ್ತಾರ, ಆ ಹೊಳಿ ದಾಟಿದವ್ರು ಅದಾರ, ಅಂತರ್ಲೆ ಹೋದವ್ರು ಅದಾರ, ಅದಾರೆಲ್ಲ ಲೀಲೆಯೊಳಗೆ ಬರ್ತದ ಪುರಾಣದೊಳಗೆ. ಈ ಕಾಲದೊಳಗೆ ಕಲಿಯುಗದೊಳಗೆ ಪವಾಡ ಪುರುಷರು ಯಾರಾದ್ರೂ ಆಗಿದ್ರೆ, ಯಾರಿದ್ರೆ ಯಾರು ಮನುಷ್ಯರನ್ನ ಮನುಷ್ಯರನ್ನಾಗಿ ಮಾಡ್ತಾರ ಅವರು ಪವಾಡ ಪುರುಷರು. ಎಷ್ಟು ಕಷ್ಟ ಅದ ಇದು. ಇದು ಸರಳ ಐತೇನ್ರಿ? ಏನು ಮನುಷ್ಯನ ಮನುಷ್ಯರನ್ನಾಗಿ ಮಾಡೋದು ಆಗೋದಿಲ್ಲ. ಹೌದು ಹೌದು, ಖರೆ, ನಾವು ಮನುಷ್ಯರ ಕರೆ, ಮಾನವೀಯತೆಯನ್ನು ಮರೆತು ನಿಂತವರು ನಾವು. ಹಾಗೆ ಈ ಶರೀರಕ್ಕೆ ಮನುಷ್ಯತ್ವ ಅಂದ್ರೆ ಆಗೋದಲ್ಲ ಅದು. ಅಂತ ಯಾವ ಮನುಷ್ಯತ್ವ ಇಲ್ಲ ಇಲ್ಲದೆ ಇರತಕ್ಕಂಥ ಇದೇ ಇಲ್ಲೇ ದೂರ ಇಲ್ಲ. ಬಂಕಾಪುರ ಎಷ್ಟು ದೂರ ಆಕತಿ ಇಲ್ಲಿಗೆ? ಬಂಕಾಪುರ, ಬಂಕಾಪುರದ ಮಾಂಡಲಿಕ ಅರಸ, ಬಂ ಬಂಕಾಪುರದ ಅರಸ ಅವನು ಕಾಡು ಕುರುಬರ ಜಾತಿಯೊಳಗಿದ್ದ. ಅಂತ ಯಾವ ಇಲ್ಲ ಸಲ್ಲದ ಕಾರ್ಯಗಳನ್ನು ಮಾಡ್ತಾ ಇದ್ದ. ಮಾಂಸ ಭಕ್ಷಣೆಯನ್ನು ಮಾಡೋದು, ಅನ್ಯಾಯ ಅತ್ಯಾಚಾರಗಳನ್ನು ಮಾಡೋದು ತನ್ನ ಅಧಿಕಾರದೊಳಗೆ. ಇದು ಎಲ್ಲ ಈ ಭಾಗದೊಳಗೆ ಹೆಚ್ಚಾಗಿತ್ತು. ಅವನ ಒಂದು ಪುಂಡಾಟಿಕೆ ಅಂತಾರ ಅಂಥದ್ದು ಬಂಕಾಪುರದ ಅರಸನ ಪುಂಡಾಟಿಕೆ ನಡೆದಿತ್ತು. ಅಂಥ ಸಮಯದೊಳಗೆ ಸ್ವಾಮಿಗಳ ಕೆಲಸ ಏನು, ಯೋಗಿಗಳ ಕೆಲಸ ಏನು? ಧರ್ಮವನ್ನು ಬೆಳೆಸೋದು, ಅಂಥ ಯಾವ ದುಷ್ಟರನ್ನ ಶಿಷ್ಟರನ್ನಾಗಿ ಮಾಡೋದು ಸ್ವಾಮಿಯ ಕೆಲಸ. ಈ ಯಾವ ಸ್ವಾಮಿಗಳು, ಹಿರೇಮಠದ ಸ್ವಾಮಿಗಳು, ಬೆಂಡಿಗೇರಿ ಹಿರೇಮಠದ ಸ್ವಾಮಿಗಳು ಆ ಬಂಕಾಪುರದ ಅರಸನಲ್ಲಿಗೆ ಹೋದಾರ. ಗುರುಗಳು ಬಂದಾರ, ಸ್ವಾಮಿಗಳು ಬಂದಾರ, ಯೋಗಿಗಳು ಬಂದಾರ ಅಂತ ತಿಳಿದುಕೊಂಡು ಅವರನ್ನು ಉಚಿತಾಸನದ ಮೇಲೆ ಕೂಡಿಸಿ ಅವರಿಗೆ ಉಪಚಾರವನ್ನು ಮಾಡಿದ. ಗುರುಗಳು ಹೇಳ್ತಾ ಇದ್ದಾರೆ, ಎಲೆ ಮಹಾರಾಜನೇ.
ನೀನು ಪ್ರಜರ ರಕ್ಷಕನಾಗಬೇಕೇ ವಿನಃ ಪ್ರಜರ ಭಕ್ಷಕನಾಗಬಾರದು. ಸ್ವಾಮಿಗಳ ಮೊದಲನೇ ಮಾತು, ನೀ ಪ್ರಜರನ್ನ ರಕ್ಷಣೆಯನ್ನ ಮಾಡಬೇಕು, ಭಕ್ಷಣೆಯನ್ನ ಮಾಡಬೇಡ. ನಿನ್ನಲ್ಲಿರ್ತಕ್ಕಂಥ ದುಷ್ಟ ಕಾರ್ಯಗಳನ್ನು ಬಿಡು, ಕೆಟ್ಟ ಕಾರ್ಯಗಳನ್ನು ಬಿಡು, ಸತ್ಕಾರ್ಯಗಳನ್ನು ಮಾಡು, ಪ್ರಜರನ್ನ ಒಳ್ಳೆಯ ಮಾರ್ಗಕ್ಕೆ ಹಚ್ಚು ಅಂತ ತಿಳ್ಕೊಂಡು ಆ ಯಾವ ಗುರುಗಳು ಅವನಿಗೆ ಹೇಳಿದಾಗ ಅವ ಆ ಗುರುಗಳನ್ನು ನೋಡಿ ಗುರುಗಳ ಮಾತುಗಳಿಗೆ ಬೆಲೆಯನ್ನು ಕೊಟ್ಟು, ಗುರುವೇ ಅಪ್ಪಣೆ ಕೊಡಿಸಿರಿ, ನೀವು ನನಗೆ ದೀಕ್ಷೆಯನ್ನು ಮಾಡ್ರಿ, ನಾನು ಆ ಮಾರ್ಗದೊಳಗೆ ಹೋಗ್ತೀನಿ ಅಂತ ತಿಳ್ಕೊಂಡು ಭಿನ್ನವಿಸಿಕೊಂಡಾಗ ಮಹಾಸ್ವಾಮಿಗಳು ಆ ಯಾವ ಕಾಡು ಕುರುಬ ಆ ಅರಸನಿಗೆ ಲಿಂಗ ದೀಕ್ಷೆಯನ್ನು ಮಾಡಿದರು. ಲಿಂಗ ದೀಕ್ಷೆಯನ್ನು ಮಾಡಿ ಅವನಿಂದ ಧರ್ಮ ಕಾರ್ಯಗಳನ್ನು ನಡೆಸಲಿಕ್ಕೆ ಹಚ್ಚಿರತಕ್ಕಂಥವರು ಹಿರೇಮಠದ ಹಿರೇಮಠದ ಹಿರೇಬೆಂಡಿಗೆರೆ ಮಹಾಸ್ವಾಮಿಗಳು ಅಂತ ಹೇಳೋದು. ಈಗ ಆ ಜಾತಿ ಅದ, ಅವರ ಆ ಕುಲ, ಅಲ್ಲಿವರೆಗೆ ಆ ಕುಲನೇ ಇದ್ದಿಲ್ಲ. ಕೇಳಿರ್ಬೇಕಲ್ಲ ನೀವು, ಹಂಡೆ ವಜೀರ ಅಂತ ತಿಳ್ಕೊಂಡು ಐತೇನ್ರಿ? ಹಂಡೆ ಗುರುವರು ಅಂತಾರಲ್ಲ, ಗೊತ್ತಾಗತ್ತಲ್ಲ? ಹಂಡೆ ಗುರುವರು ಹಂಡೆ ವಜೀರ ಅಂತಾರಲ್ಲ, ಆ ಹಂಡೆ ವಜಿರರೇ ಆ ಕುರುಬರೇ ಲಿಂಗಧಾರಿಗಳ ಆದ ಬಳಿಕ ಹಂಡೆ ವಜಿರ ಹಂಡೆ ಗುರುಬರಾಗಿ ಅವರ ಲಿಂಗಧಾರಣವನ್ನು ಮಾಡಿಕೊಳ್ತಾರೆ. ಈಗಿನ ಈಗಿಗೂ ಈಗ್ಯೂ ಸಹಿತ ಅದು ಯಾರಿಂದ? ಬೆಂಡಿಗೇರಿ ಹಿರೇಮಠದ ಮಹಾಸ್ವಾಮಿಗಳ ಒಂದು ಲೀಲೆಯಿಂದ ಇದು, ಇದು ಲೀಲೆಯಿಂದ. ಆ ತದನಂತರವಾಗಿ ಅನೇಕ ವರ್ಷಗಳ ನಂತರ ಅದು ಈಗ ಬೆಳಕಿಗೆ ಬಂತದು. ಈಗೊಂದು ಅರವತ್ತು ಎಪ್ಪತ್ತು ಎಂಬತ್ತು ವರ್ಷಗಳ ನಂತರ ಮತ್ತೆ ಅದಕ್ಕೆ ಆ ಮಠಕ್ಕೆ, ಆ ಪರಂಪರೆಗೆ ಮತ್ತೆ ಆ ನೀರನ್ನು ಹಾಕಿರ್ತಕ್ಕಂಥವರು ಯಾರು ಅಂತ ಹೇಳಂದ್ರೆ ನಮ್ಮ ತಂದೆಯವರಾದ ಸಿದ್ದೇಶ್ವರ ಮಹಾಸ್ವಾಮಿಗಳು, ಇವರ ಅಜ್ಜ ಅವರು ಸಿದ್ದೇಶ್ವರ ಮಹಾಸ್ವಾಮಿಗಳು. ಆ ಸಿದ್ದೇಶ್ವರ ಮಹಾಸ್ವಾಮಿಗಳು ಚಿಕ್ಕವರಿದ್ದಾಗಲೇ ಮೂರು ಮಂದಿ ಅಣ್ಣ ತಮ್ಮಂದಿರವರು, ಗುರುಶಾಂತಯ್ಯನವರು, ಸಿದ್ದಯ್ಯನವರು, ಆಮೇಲೆ ಗುರುಪಾದಯ್ಯನವರು ಅಂತ ಮೂರು ಮಂದಿ. ಎರಡು ಮುತ್ತು, ಎರಡು ಮುತ್ತು, ಇನ್ನೊಂದು ರತ್ನ. ಆ ರತ್ನವೇ ಸಿದ್ದೇಶ್ವರ ಸ್ವಾಮಿ. ಚಿಕ್ಕಂದಿನಲ್ಲಿ ಮದುವೆ ಆಗಿದಾಗ ಭಕ್ತರ ಅಪೇಕ್ಷೆ, ಮೂರು ಮಂದಿಯೊಳಗೆ ವಿದ್ಯೆ ಕಲಿಸ್ಬೇಕಲ್ಲ ಯಾರ್ಯಾರ ಮಹಾಸ್ವಾಮಿಗಳಿಗೆ. ಭಕ್ತರು ಅನೇಕ ಭಕ್ತರು ಅವರಿಗೆ ವಿದ್ಯೆ ಕಲಿಸ್ಬೇಕಂತ ವಿಚಾರ ಮಾಡಿದ್ರು.
ಎಲ್ಲಿ ಇಡಬೇಕು ಇವನ್ನ, ಎಲ್ಲಿ ಕಲಿಸ್ಬೇಕು ಅಂತೇಳಿ ವಿಚಾರ ಮಾಡಿ ಅಲ್ಲಿ ನಂದಿಕೇಶ್ವರ ಅನ್ನತಕ್ಕಂಥ ಒಂದು ಊರ, ಬದಾಮಿ ತಾಲೂಕು, ಅಲ್ಲಿ ಒಂದು ಮಠ, ಇದೇ ಮಠ. ಅಲ್ಲಿ ಆ ಭಕ್ತರು ಎಲ್ಲರೂ ಸೇರಿಕೊಂಡು ಶಿವಯೋಗ ಮಂದಿರದೊಳಗೆ ಇವರಿಗೆ ಅಭ್ಯಾಸ ಮಾಡಿಸ್ಬೇಕು ಅಂದರು. ಶಿವಯೋಗ ಮಂದಿರದೊಳಗೆ ಒಟುಗಳಿಗೆ ಮಾತ್ರ ಅಲ್ಲಿ ಅವಕಾಶ, ಲಗ್ನ ಆದವರಿಗೆ ಅವಕಾಶ ಇಲ್ಲ, ಈಗೂ ಇಲ್ಲ. ಇವಂದು ಲಗ್ನ ಆಗೈತೆ, ಸಣ್ಣ ಹುಡುಗ, ಮೂರು ಮಂದಿ ಸಣ್ಣ ಹುಡುಗ ಇದ್ದಾಗ ಲಗ್ನ ಮಾಡಿಬಿಟ್ರು. ಒಂದ ಊರಂದು ಕನ್ಯೆ ತೆಗೆದು ಅಲ್ಲೇ ಯಾವುದು ಬೇಲೂರು ಅನ್ನತಕ್ಕಂಥದ್ದು ಒಂದು ಊರು, ಆ ಒಂದು ಮನೆತನ, ಆ ಮನೆತನದ ನೂರು ಕನ್ಯೆ ತೆಗೆದು ನೂರು ಮಂದಿಗೂ ಲಗ್ನ ಮಾಡಿಬಿಟ್ಟಿದ್ರು. ಲಗ್ನ ಆಗೈತಲ್ಲ ಅಂತ ತಿಳ್ಕೊಂಡು ವಿಚಾರ ಮಾಡಿದ್ರು. ಹಾನಗಲ್ಲ ಕುಮಾರ ಸ್ವಾಮಿಗಳು ಒಂದು ಋಣದೊಳಗಿದ್ರು, ಒಂದು ಒಬ್ಬರ ಋಣದೊಳಗಿದ್ರು. ಯಾರ ಋಣದೊಳಗಂದ್ರೆ ಯಾವ ಸಿದ್ದೇಶ್ವರ ಸ್ವಾಮಿಗಳ ತಂದೆಯವರಾದ ಗುರುಸಿದ್ದಯ್ಯನವರ ಋಣದೊಳಗಿದ್ರು. ಸರಿ. ಆ ಯಾವ ಗುರುಸಿದ್ದಯ್ಯನವರು ಶಿವಯೋಗ ಮಂದಿರ ನಿರ್ಮಾಣ ಆಗುವ ಕಾಲದಲ್ಲಿ ಅಲ್ಲಿ ಕುಂದ್ರಿ. ಶಿವಯೋಗ ಮಂದಿರ ನಿರ್ಮಾಣ ಆಗುವ ಕಾಲದಲ್ಲಿ ಆ ಗುರುಸಿದ್ದಯ್ಯನವರು ಈ ಮೂರು ಮಂದಿ ಏನಿದ್ರು ಅವರ ತಂದೆಯವರು ಹಳ್ಳಿ ಹಳ್ಳಿಗೆ ಕೀರ್ತನೆಯನ್ನ ಮಾಡಿ ಪ್ರವಚನೆಯನ್ನ ಮಾಡಿ ಆ ಬಂದಿರತಕ್ಕಂತಹ ದುಡ್ಡನ್ನ ಶಿವಯೋಗ ಮಂದಿರ ನಿರ್ಮಾಣ ಮಾಡೋದರ ಸಲುವಾಗಿ ಅಲ್ಲಿ ಕೊಡ್ತಾ ಇದ್ರು. ಅವರ ಒಂದು ಋಣ ಆ ಕುಮಾರ ಸ್ವಾಮಿಗಳಿಗೆ ಇತ್ತು. ಆವಾಗ ಈ ಯಾವ ಗುರುಸಿದ್ದಯ್ಯನವರು ಆ ನಂದಿಕೇಶ್ವರದ ಹಿರಿಯರು ಹೋಗಿ ಬೇಡಿಕೊಂಡಾಗ ಅವರಿಗೆ ಕುಮಾರಸ್ವಾಮಿಗಳಿಗೆ ಹೆಂಗಾಗಬಾರ್ದು, ಬಿಡಾಕೂ ಬರುವಂಗಿಲ್ಲ, ತಗೊಳಾಕೂ ಬರುವಂಗಿಲ್ಲ. ಒಂದ ಮಾತು ಹೇಳಿದ್ರು, ನನಗೆ ಈ ಹುಡುಗನ್ನ ನಮ್ಮ ಮಂದಿರಕ್ಕೆ ಕಳಿಸ್ಬೇಡ್ರಿ, ಆ ಗುರುಕುಲದೊಳಗೆ ಇರಲಿ, ಅವನ ಅಭ್ಯಾಸ ಮಾಡಲಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿದ್ರು ನೋಡಿ. ಅಲ್ಲಿ ಸಿದ್ದೇಶ್ವರ ಸ್ವಾಮಿಗಳು ಅಭ್ಯಾಸವನ್ನು ಮಾಡಿದರು, ಪ್ರಕಾಂಡ ಪಂಡಿತರಾದರು, ಸಂಸ್ಕೃತ ಪಂಡಿತರವರು, ಸಂಸ್ಕೃತದ ಪಂಡಿತರವರು, ಪ್ರಕಾಂಡ ಪಂಡಿತರು ಅಂತಾರಲ್ಲ, ಅಂತ ಪಾಂಡಿತ್ಯವನ್ನು ಪಡ್ಕೊಂಡ್ರು ಸಿದ್ದೇಶ್ವರ ಸ್ವಾಮಿಗಳು. ಅವರು ಎಷ್ಟು ಅವರ ಮಿದುಳಿನೊಳಗೆ ಎಂಥ ಚಿಪ್ ಇಟ್ಟಿದ್ನ ಏನ ಭಗವಂತ, ನಿಮ್ಮ ಚಿಪ್ನಾಗ ಎಷ್ಟು ಹಿಡಿತೈತದ, ಅವ್ರಿಗೆ ಎಂಥ ಚಿಪ್ ಇಟ್ಟಿದ್ನೋ ಭಗವಂತ, ಮೆದುಳು ಎಂಥದ್ದು ಕೊಟ್ಟಿದ್ನೋ ಅಜ್ಜವರ. ಆ ಯಾವ ನಿಜಗುಣ ಶಿವಯೋಗಿಗಳ ಆರು ಗ್ರಂಥಗಳೇನದಾವಲ್ಲ, ಆ ಆರು ಗ್ರಂಥದಲ್ಲಿರ್ತಕ್ಕಂಥ ಪ್ರತಿಯೊಂದು ಪದ್ಯ ಬಾಯ್ಪಾಟ್ಲೆ ಹೇಳ್ತಾ ಇದ್ರು.
ಬಾಯ್ಪಟ್ಟಿತ್ತವರಿಗೆ. ನಂತರ ಅವರ ಕಣ್ಣುಗಳು ಕಡಿಮೆ ಆದಾಗ ನನ್ನ ಕಡೆಯಿಂದ ಇಂಥದ್ರೊಳಗೆ ಅನುಭವ ಸಾರದೊಳಗೆ ಇಂಥ ಪದ್ಯ ಐತಿ, ಅದನ್ನು ತೆಗಿ ಅಂತಿದ್ರು. ನೋಡಿ ಎಷ್ಟು ನೆನಪಿನ ಶಕ್ತಿ. ಅವರು ಅನೇಕ ಲೀಲೆಗಳನ್ನು ಮಾಡಿದರು ತಮ್ಮ ಜ್ಞಾನದ ಬಲದಿಂದ. ಅವರು ಆಶಾರಹಿತರಾಗಿದ್ದರು, ಅಹಂಕಾರ ರಹಿತ ರಹಿತರಾಗಿದ್ದರು. ಅಂತ ಯಾವ ಮಹಾಸ್ವಾಮಿಗಳ ಲೀಲೆಗಳು ಕೂಡ ಮೂರ್ನಾಲ್ಕು ಲೀಲೆಗಳಾದವು. ಹೇಳೇನ್ರಿ? ನಡೀಲಿ, ನಡೀತದೆ. ಇದು ಮಠದ ಮಠದ ಕಾರ್ಯಕ್ರಮ ಹೇಳ್ತೀನಿ ಒಂದಿಷ್ಟು. ಆ ಸಿದ್ದೇಶ್ವರ ಸ್ವಾಮಿಗಳು ಶಿಷ್ಯರ ಮನೆ ಕಡೆಗೆ ಸಂಚಾರ ಮಾಡ್ತಾ ಮಾಡ್ತಾ ಹೋಗ್ತಾ ಇದ್ರು. ಅಲ್ಲಿಗೆ ಅಲ್ಲಿ ಉಪದೇಶವನ್ನು ಮಾಡೋದು ಯಾವುದು? ಬರೀ ತತ್ವೋಪದೇಶ. ಇವೆಲ್ಲ ನಾವು ಕೀರ್ತನ ಹೇಳ್ತೀವಿ, ಪುರಾಣ ಹೇಳ್ತೀವಿ ಅಲ್ಲ, ನಿಜಗುಣರ ಶಾಸ್ತ್ರವನ್ನೇ ಬಳಸಬೇಕು ಅವರು ಅಂತಹದ್ದನ್ನೇ ಅವರು ಹೇಳ್ತಾ ಇದ್ರು. ಅದಕ್ಕೆ ಎಲ್ಲರೂ ಮಠಸ್ಕೋತಿದ್ರು ಮಠಸ್ಕೋತಿದ್ರು. ಅವರಲ್ಲಿ ಶಕ್ತಿನೂ ಅಂತಹದ್ದ ತುಂಬಿಕೊಂಡಿತ್ತು ಅವರಲ್ಲಿ. ಒಮ್ಮೆ ವರ್ಷ ನಂದಿಕೇಶ್ವರಕ್ಕೆ ಭಿಕ್ಷಕ್ಕೆ ಹೋಗ್ತಾ ಇದ್ರು. ಹೋದಾಗ ಅಲ್ಲಿರ್ತಕ್ಕಂಥ ಒಬ್ಬ ಭಕ್ತ, ಅವನ ತೆಂಗಿನ ಮರಗಳಿದ್ವು. ಎರಡು ತೆಂಗಿನ ಮರನ ನಿಮ್ಮ ಪಾದಕ್ಕೆ ಅರ್ಪಣೆ ಮಾಡ್ತೀನಿ, ಅದರದ ಎಷ್ಟು ಉತ್ಪನ್ನ ಬರ್ತೈತಿ ನಿಮಗೆ ಕೊಡ್ತೀನಿ ಅಂತ ಹೇಳಿದ್ದ. ಆ ಪ್ರಕಾರವಾಗಿ ಆ ಭಕ್ತ ವರ್ಷ ಹೋದಾಗೊಮ್ಮೆ ಈ ತೆಂಗಿನ ಮರದ ಬಾಬತ್ತು ಇಷ್ಟ ಆಗೈತ್ರಿ ತಗೊಳ್ರಿ ಅಂತ ತಿಳ್ಕೊಂಡು ಮೂರು ವರ್ಷ ಕೊಟ್ಟ. ನಾಲ್ಕನೇ ವರ್ಷ ಹೋದ್ರೆ ಇವರು, ಅವಾಗ ಆಸೆ ಹೆಚ್ಚಾತ. ಯಾರಿಗೆ? ಆ ತೆಂಗಿನ ಮರದವಾಗ ಆಸೆ ಹೆಚ್ಚಾತ. ಏ ಮುನ್ನೂರು ನಾನ್ನೂರು ತೆಂಗಿನಕಾಯಿ, ಎರಡು ಗಿಡ ಅಂದ್ರೆ ಸಾವಿರಾರು ತೆಂಗಿನಕಾಯಿ, ಅದರ ಉತ್ಪನ್ನ ಅವಾಗ ಹೆಚ್ಚು ಕಂಡು ಬಂತು, ಆಸೆ ಉತ್ಪತ್ತಿ ಆಯ್ತು. ಹೆಂಗಾರ ಮಾಡಿ ತಪ್ಪಿಸ್ಬೇಕಂದ ಗುರುಗಳಿಗೆ ಕೊಡೋದು. ಕೂತಿದ್ರು ಶಿಷ್ಯರು ಅವರೆಲ್ಲರೂ ಕೂತಿದ್ರು. ಆವಾಗ ಏನಾಯ್ತು ನಮ್ಮ ತೆಂಗಿನ ಗಿಡ ಅಂದ್ರು. ಯಪ್ಪ ಬುದ್ಧಿ, ಈಗ ಎರಡು ದಿವಸದ ಹಿಂದೆ ಅವು ಎರಡು ತೆಂಗಿನ ಗಿಡ ಗಿಡ ಮುರ್ಕೊಂಡು ಬಿದ್ದಾವು ಅಂದ. ಆ ಮಗ್ಗಲದ ಹೊಲದಾವ ಲೇ ಸುಳ್ಳ ಅಂದ. ಸುಳ್ಳ ಅವ್ಯಾಂಗ ಮುರ್ಕೊಂಡು ಬೀಳ್ತಾವೋ, ನಾನು ನಿನ್ನೆ ಹೋಗಿ ಬಂದೀನಿ ಅಂದ. ಇಲ್ಲಪ್ಪ ಬಿದ್ದಾವು ಎರಡು ಅಂತ ತಿಳ್ಕೊಂಡು ಅಲ್ಲೇ ಹೇಳಿ ಹೋದ. ಸೀದಾ ಹೊಲಕ್ಕೆ ಹೋಗ್ಯಾನ. ಸೀದಾ ಹೊಲಕ್ಕೆ ಹೋಗ್ಯಾನ, ಅಲ್ಲಿ ಯಾರೂ ಹೋಗಿಲ್ಲ. ಇವೇನು ಎರಡು ತೆಂಗಿನ ಗಿಡ ಬಿದ್ದಾವು ಅಂದಿದ್ದ, ಅವ ಎರಡು ತೆಂಗಿನ ಗಿಡ ಬಿದ್ದು ಹೋಗಿದ್ದು, ನೆಲ ಕೆಚ್ಚಿದ್ವು ಅವು. ಇದು ಸ್ವಾಮಿಗಳ ಒಂದು ಲೀಲೆ. ಅದೇ ಪ್ರಕಾರವಾಗಿ ಅದೇ ಗ್ರಾಮದೊಳಗೆ ಮಕ್ಕಳಿಲ್ಲದ ಒಬ್ಬ ಹೆಣ್ಣು ಮಗಳು ನನಗೆ ಮಕ್ಕಳನ್ನು ಕರುಣಿಸಬೇಕು ಅಂತ ತಿಳ್ಕೊಂಡು, ನಮ್ಮ ಶಿಷ್ಯರಲ್ಲ ಅವರು, ಬೇರೆದವರು.
ಮಕ್ಕಳಿಲ್ಲದ ಕರುಣಿಸಬೇಕಂತ ತಿಳ್ಕೊಂಡು ಅಂದಾಗ ಗುರುಗಳು ಎರಡು ಉತ್ತತ್ತಿಗಳನ್ನು ಕೊಟ್ಟು ಸೇವನೆಯನ್ನು ಮಾಡ್ರಪ್ಪ ಅಂತ ತಿಳ್ಕೊಂಡು ಗಂಡ ಹೆಂಡತಿಗೆ ಹೇಳಿ ಕಳಿಸಿ ಸೇವನೆಯನ್ನು ಮಾಡಿದ ಮೂರು ತಿಂಗಳಿಗೆ ಆಯಾವ ಹೆಣ್ಣು ಮಗಳು ಗರ್ಭವತಿಯಾಗಿ ಇಬ್ಬರು ಗಂಡ ಮಕ್ಕಳನ್ನು ಹಡದ್ಲು.
ಅಜ್ಜವ್ರು ಯಾರು? ಈಗ ಹೇಳೋರು ಯಾರು? ನಮ್ಮ ಕಾಕ. ಎಲ್ಲಿಯವ್ರು? ಅಲ್ಲಿಯವರು ಹಿಂಗೆ.
ಈಗ ಅದಾರ ಅವರು. ನಾಳೆಗೆ ಕರ್ಕೊಂಡು ಬಂದು ನಿಮಗೆ ತೋರಿಸ್ತೇನೆ. ಈಗ ಅದಾರ ಅವರು. ಇಬ್ಬರು ಗಂಡ ಮಕ್ಕಳು ಅಲ್ಲಿ ಜನ್ಮವನ್ನು ತಾಳಿದರು. ಇಂಥ ಒಂದ ಸಿದ್ದೇಶ್ವರ ಸ್ವಾಮಿಗಳು. ಇಲ್ಲಿ ಖಾನಗೋಡ ಅಂತ ಬರ್ತದೆ. ಖಾನಗೋಡ ಎಲ್ಲೈತಿ? ಖಾನಗೋಡ ಸಿದ್ದಾಪುರ ತಾಲೂಕು. ಸಿದ್ದಾಪುರ ತಾಲೂಕು ಖಾನಗೋಡದೊಳಗೆ ನಮ್ಮ ಭಕ್ತರದಾರ. ಈಗ ನಮಗೆ ಗೊತ್ತಿಲ್ಲ, ನನಗೆ ಗೊತ್ತಿದ್ದದ್ದು ಒಂದು ಐದಾರು ಊರು ಆಟ ಅದಾವ, ಉಳಿದು ಎಷ್ಟು ಹೋಗಿಬಿಟ್ಟವು. ಅವರು ಇಲ್ಲ, ನಾವು ಇಲ್ಲ, ಅವ್ರಿಗೆ ನಾವು ಬೇಕಾಗಿಲ್ಲ, ನಮಗೆ ಅವರು ಬೇಕಾಗಿಲ್ಲ. ಹಿಂಗಾಗೈತಿ ಸ್ವಾಮಿಗಳ ಪರಿಸ್ಥಿತಿ. ಆ ಬಂಕಾಪ ಇದ್ರೊಳಗೆ ಖಾನಗೋಡದೊಳಗೆ ಕುಂಬಾರ ಮಂದಿ ಭಕ್ತರು, ಅವರು ಆಧ್ಯಾತ್ಮಿಕ ಪ್ರೇಮಿಗಳು, ಪ್ರತಿನಿತ್ಯ ಆಧ್ಯಾತ್ಮ ಪ್ರವಚನವನ್ನು ಮಾಡ್ತಾ ಇದ್ರು. ಅಲ್ಲಿ ಹತ್ತು ಹದಿನೈದು ದಿವಸ ಅಲ್ಲಿ ವಾಸ್ತವ್ಯ ಮಾಡ್ತಾ ಇದ್ರು. ಒಂದು ದಿವಸ ಅಗ್ದಿ ಭಕ್ತನಾಗಿರ್ತಕ್ಕಂಥ ಪ್ರಚ ಪ್ರವಚನ ಕಾಲಕ್ಕೆ ಅಲ್ಲಿ ಬರಾಮ ಪ್ರವಚನ ಕೇಳ್ತಾ ಇದ್ದ. ಒಂದು ದಿವಸ ಏನಾಯಿತು ಅಂದ್ರೆ ಆ ಯಾವ ಭಕ್ತನ ಮಗನಿಗೆ ಆಚಾರ ಆಯಿತು, ಜಡ್ಡ ಬಂತು, ಭಯಂಕರ ಜ್ವರ ಬಂತು. ಜ್ವರ ಬಂದ ಸಮಯದೊಳಗೆ ಆ ಹುಡುಗ ಅಲ್ಲಿ ಮರಣವನ್ನು ಹೊಂದ್ತಾನ, ಮರಣವನ್ನು ಹೊಂದಿದ. ಅವನಿಗೆ ಏನು ಬೇಕಾಗಿತ್ತು? ಮಗ ಬೇಕಾಗಿರಲಿಲ್ಲ, ಗುರುಗಳು ಹೇಳ್ತಕ್ಕಂಥ ಮಾತು ಬೇಕಾಗಿತ್ತು. ಇವ್ರ ಮಾತು ಎಂಥವಿರಬೇಡ, ಅದನ್ನ ಯಾರಿಗೂ ಹೇಳಬಾರ್ದು, ಪ್ರವಚನ ಕೆಡ್ತೈತೆ ಅಂತ ತಿಳ್ಕೊಂಡು ದುಪ್ಪಟ್ಟಿ ಅಂತಿದ್ವಲ್ಲ ಅವಾಗ ಕಾನಗೋಡ, ಆ ದುಪ್ಪಟ್ಟಿ ಅವನಿಗೆ ಹೊದಿಸಿ ಪ್ರವಚನ ಕೇಳಾಕ ಬಂದು ಪ್ರವಚನ ಕೇಳಿ ಮುಗಿಸಿದ ನಂತರ, ಏ ತಮ್ಮ ಹುಡುಗ ಹಿಂಗಾಗೈತಿ ಹೋಗಂಬರ್ರಿ ಅಂದ ಎಲ್ಲರಿಗೆ ಕೂತಾರಿಗೆ. ಅದ್ಯಾಂಗೋ ಹಾಗೆಲ್ಲ ಅಡ್ಡಾಡ್ತಿದ್ದ ಅಂತ ಅವರಂದ್ರು. ಇಲ್ಲಪ್ಪ ದುಪ್ಪಟ್ಟಿ ಹಚ್ಚೆ ಬಂದೇನಿ ಅಂದಾಗ ಗುರುಗಳ ನೋಡ್ಯಾರ ನೋಡ ನಡಿಲೇ ಅಂದ್ರು. ಇವರು ಹೋದರು, ಯಾರೋ ದುಪ್ಪಟ್ಟಿ ತೆಗಿಯಕ್ಕೆ ತಯಾರಾಗಲಿಲ್ಲ. ಸಿದ್ದೇಶ್ವರ ಸ್ವಾಮಿಗಳು ಆ ದುಪ್ಪಟ್ಟಿ ತೆಗೆದು ಅವನ ಹಣೆ ಮೇಲೆ ಹಸ್ತವನ್ನು ಇಟ್ಟಾಕ್ಷಣ ಆ ಹುಡುಗ ಜೀವ ತುಂಬಿ ಕಣ್ಣು ಬಂದವ. ನೋಡಾಕತ್ತಿದ ನೋಡಾಕತ್ತಿದ. ಇದು ಸಿದ್ದೇಶ್ವರ ಮಹಾಸ್ವಾಮಿಗಳ ಒಂದು ಜೀವನ ಚರಿತ್ರೆ. ಯಾವ ಮಠ? ಹಿರೇಬೆಂಡಿಗೆರೆ ಹಿರೇಮಠದ ಮಹಾಸ್ವಾಮಿಗಳು ಇಂಥ ಲೀಲೆಗಳನ್ನು ಮಾಡಿರ್ತಕ್ಕಂಥವ್ರು. ಈ ಯಾವ ನನಗೆ ಹೇಳ್ತಕ್ಕಂಥ ಶಕ್ತಿ ಬರಬೇಕಾಗಿತ್ತು. ನಾ ಏನು ಮಾತಾಡ್ತೇನೆ, ಎಂಥ ಸಭಾದಾಗಿದ್ದರೂ ಮಾತಾಡ್ತೇನೆ, ಯಾರಿದ್ದರೂ ಮಾತಾಡ್ತೇನೆ.
ಹೆಂಗಾದ್ರೂ ಎಷ್ಟು ತಾಸಾದ್ರೂ ಮಾತಾಡ್ತೇನೆ. ನಾನು ಸಣ್ಣವಿದ್ದೆ. ಸಣ್ಣವಿದ್ದಾಗ ಅಲ್ಲಿ ಪ್ರವಚನಕ್ಕೆ ಬರ್ತಿದ್ರು, ದಿನ ಸಂಜೆ ಮುಂದೆ ಶಿವಾನುಭವ ಅಂತ ನಡೆಸ್ತಿದ್ರು. ನಾನು ಸಣ್ಣ ಹುಡುಗ, ನನ್ನ ತೊಡೆ ಮ್ಯಾಗ ಹಾಕೋತಿದ್ರು ಅವರು, ತಲೆ ತೊಡೆ ಮ್ಯಾಲೆ ಬರ್ತಿತ್ತು. ಆವಾಗ ಅವರು ತಾಳ ಹಾಕ್ತಿದ್ರು, ಎಲ್ಲಿ ನನ್ನ ತಲೆ ಒತ್ತಕ್ತಿದ್ರು ಅವರು. ತಲೆ ಒತ್ತೆತ್ತೆ ಆ ಪ್ರವಚನ ಹೇಳ್ತಾ ಇದ್ರು, ಶಾಸ್ತ್ರ ಹೇಳ್ತಾ ಇದ್ರು, ಪದ್ಯ ಹಾಡ್ತಾ ಇದ್ರು, ತಲೆ ಒತ್ತೆತ್ತೆ. ಅದು ಇವತ್ತ ನೆನಪಾಕದ, ಇವರು ತಲೆ ನಂದ ಒತ್ತಿಲ್ಲ, ಇವರು ನನ್ನ ತಲೆಯೊಳಗ ಶಾಸ್ತ್ರ ತುಂಬ್ಯಾರ, ಪುರಾಣ ತುಂಬ್ಯಾರ, ನೀತಿ ಪಾಠ ತುಂಬ್ಯಾರ ಅಂತ ಇವತ್ತು ನನಗನಿಸ್ತದ. ಅಂಥ ಶಕ್ತಿ ಅದ. ಅಂಥವರು ಜಾಗದೊಳಗೆ ಅದೊಂದು ಮಠ. ಯಾವ ಮಠ ಅದು? ಯಾರ್ರಿ ಆಚಾರ ನೋಡ್ಯಾರ? ಹೋಗಿದ್ರಿಲ್ಲ ಆಚಾರ ಹಿರೇಬೆಂಡಿಗೇರಿ ಮಠ? ಏ ಹೆಂಗ ಹೆಂಗೈತಿ ಹೆಂಗೈತಿ ಅದು? ಇದ್ರೊಳಗೆ ಚಲೋ ಐತಿ, ಸಮಾಧಾನದೊಳಗೆ ಚಲೋ ಐತಿ. ಈಗಿನ ಒಂದು ವಾತಾವರಣದೊಳಗೆ ಈಗಿನ ಒಂದು ವಾತಾವರಣದೊಳಗೆ ಮಠ ಹೆಂಗಿರ್ಬೇಕು? ಇಂಥ ಒಂದು ಆ ಪವಾಡ ಪುರುಷರು ಅಲ್ಲಿ ಆಗಿ ಹೋಗ್ಯಾರಂದ್ರೆ ಆ ಮಠ ಹೆಂಗಾಗಿರ್ಬೇಕಾಗಿತ್ತು, ಹೆಂಗಾಗಬೇಕಾಗಿತ್ತು, ಅದು ಎಷ್ಟು ಬೆಳಿಬೇಕಾಗಿತ್ತು? ಇದು ಗೊತ್ತೇ ಇಲ್ಲಲ್ರಿ ನಮಗೆ. ಇಲ್ಲಿಕಂದ್ರೆ ನಾವು ಬೆಳೆಸಿಬಿಡ್ತಿದ್ದೀವಿ ಇಷ್ಟೊತ್ತಿಗೆ. ಇದು ಗೊತ್ತೇ ಇಲ್ಲಲ್ಲ ಅಂತ, ಹೌದಲ್ಲ? ಹಾಳು ಮಣ್ಣಿನ ಒಂದು ಮನೆ ಹೇಳಿದೆ ಆ ಹುಡುಗ. ಅವಾಗ ಜಳಕ ಮಾಡೋದು ಎಲ್ಲೇ, ಊಟ ಮಾಡೋದು ಎಲ್ಲೇ, ವಾಸ್ತವ್ಯ ಮಾಡೋದು ಎಲ್ಲೇ ಅಂತ ನಮ್ಮ ಶಿವಯೋಗಿ ಹೇಳಿದೆ. ಸ್ವಾಮಿ ಆದ ಬಳಿಕ, ಸ್ವಾಮಿ ಆದ ಬಳಿಕ ಏಕಾಂತವಾಗಿರಬೇಕು, ಮನೆಯ ಸಂಚಾರವನ್ನು ಬಿಟ್ಟಿರಬೇಕು, ರಕ್ತ ಸಂಬಂಧವನ್ನು ಹರ್ಕೊಂಡಿರಬೇಕು, ಹೌದಲ್ಲ? ರಕ್ತ ಸಂಬಂಧ ಹರಿಬೇಕಲ್ಲೇ ಅಂದಾಗ ಮಾತ್ರ ಅವ ಸ್ವಾಮಿ ಆಗ್ತಾನೆ. ಅದಕ್ಕೆ ಈ ಯಾವ ವ್ಯವಸ್ಥೆಯನ್ನು ಮೊದಲು ಮಾಡಬೇಕಲ್ಲ, ಈ ವ್ಯವಸ್ಥೆ ಮೊದಲಾಗಬೇಕು. ಅಂದ್ರೆ ಈಗ ಅವನ ಪಟ್ಟಾಧಿಕಾರ ಮಾಡಿ ಹೆಗಲ ಮ್ಯಾಗ ಬಾರ್ಕೋಲ ಹಾಕಿ ಎಲ್ಲಿ ಕಳಿಸೋದು? ಹೊಲಕ್ಕೆ ಕಳಿಸೋದ? ಹೆಂಗೆ ಮಾಡೋದು? ಎಲ್ಲಿ ಕಳಿಸ್ಬೇಕು ಅವನು? ಹಾಂ,
ಶಾಂತಿ ಇದ್ದಾಗ.
ಅವ ಹಾಂ ಈ ಭಕ್ತರ ಏನದಾವಲ್ಲ, ಭಕ್ತರ ಅನಿಷ್ಟತೆಗಳು ಏನದಾವಲ್ಲ, ಭಕ್ತರಲ್ಲಿರ್ತಕ್ಕಂಥ ಅಜ್ಞಾನ ಏನದಲ್ಲ, ಇದನ್ನು ಹೊಡೆದೋಡಿಸುವುದೇ ಸ್ವಾಮಿಯ ಧರ್ಮ, ಸ್ವಾಮಿಯ ಕರ್ತವ್ಯ. ಅಂತ ಒಂದು ವಿದ್ಯೆಯನ್ನು ನಾವು ಸಂಪಾದನೆ ಮಾಡಬೇಕು, ವಿದ್ಯೆ ಸಂಪಾದನೆ ಮಾಡಬೇಕು. ಅಂತ.
ಅಂದಾಗ ಮಾತ್ರ ನಾವು ಸ್ವಾಮಿ ಆಗಾಕ ನಮ್ಮನ್ನು ಬಿಡ್ತಾರ. ನೀವೇನು ಸಾಮಾನ್ಯರೇ? ಯಾರು ಮತ್ತೆ ನೀವು ಬಂದು ಕೂತಾರ ಅಷ್ಟೇ ಅಲ್ಲ, ಸಾಮಾನ್ಯ ಜನರು ಭಾಳ ಮಂದಿ ಭಾಳ ಮಂದಿ ಅದಾರ. ಒಬ್ಬ ಸ್ವಾಮಿಗಳು ಪಟ್ಟ ಪಟ್ಟಕ್ಕಾಗಿದ್ರಂತ ಎರಡು ವರ್ಷ ಗತಿಸಿತ್ತಂತ. ಗತಿಸಿದಾಗ ಅವ ಭಕ್ತ ಬಂದ, ನಿಮಗೆ ಧನ್ಯವಾದಗಳು ಅಂದ. ಯಾರಿಗೆ? ಸ್ವಾಮಿಗಳಿಗೆ. ಯಾಕೋ ಅಂದ. ನೀವು ಬಂದು ನಮ್ಮ ಮಠ ಬೆಳೆಸಿದ್ರಿ ಬೆಳೆಸಿದ್ರಿ ಅದಕ್ಕೆ ನಿಮಗೆ ಧನ್ಯವಾದಗಳು ಅಂತ ಇವ ಅಂದ. ಆವಾಗ ಸ್ವಾಮಿಗಳು, ನಾನು ನಿಮಗೆ ಧನ್ಯವಾದ ಹೇಳಬೇಕಾಗೈತಿ ಅಂದ್ರು ಅವರು. ಯಾಕ್ರಿ ಅಂದ್ರು. ಎರಡು ವರ್ಷ ದಿನ ನೀವು ನನ್ನ ಸುಮ್ಮನೆ ಬಿಟ್ಟಿರಲ್ಲ ಮಠದಾಗ ಇರಾಕ ಅಂದ್ರು ಅವರು. ಅದಾರಿಲ್ಲ, ಮಠದಾಗ ಇರಾಕ ಎರಡು ವರ್ಷ ನನ್ನ ಸುಮ್ಮನೆ ಬಿಟ್ಟಿರಲ್ಲ, ಅದೇ ದೊಡ್ಡ ಮಾತಪ್ಪ, ನಿಮಗೆ ಧನ್ಯವಾದಗಳು ಅಂದ್ರಂತ. ಹಂಗ ಹಂಗೈತಿ ಪರಿಸ್ಥಿತಿನ ಹಂಗೈತಿ. ಸ್ವಾಮಿ ಆಗೋದು ಸಾಮಾನ್ಯ ಅಲ್ಲ, ಹಗುರ ಇಲ್ಲವೇ ಇಲ್ಲ. ಈಗಿನ ಈಗಿನ ಕಾಲದೊಳಗೆ ಆಗಬಾರದು, ಆಗಬಾರದು. ಈಗಿನ ಕಾಲ ಏನು ನಡೆ ಚೆನ್ನಿಲ್ಲ, ನುಡಿ ಇಲ್ಲ, ಏನಿಲ್ಲ ಅಂಥ ಒಂದು ವಾತಾವರಣ, ಕೆಟ್ಟ ವಾತಾವರಣದೊಳಗೆ ಇಂಥ ಯಾವ ಮಹಾಸ್ವಾಮಿಗಳು ಬೆಳೆದು ನಿಂತಾರ ಅಂತೇಳಂದ್ರೆ ಇವರಲ್ಲಿ ಆ ಪರಮಾತ್ಮನ ಶಕ್ತಿ ಐತೆ ಅಂತ ಬೆಳೆದು ನಿಂತಾರ. ಅಂಥ ಒಂದು ಹೊಡೆದೋಡಿಸ್ತಕ್ಕಂಥ ಶಕ್ತಿ ಇವರಲ್ಲಿ ಅದ, ಅದಕ್ಕೆ ಅವರು ಬೆಳೆದು ನಿಂತಾರ. ಅಂಥ ಒಂದು ಶಕ್ತಿ ನನಗೆ ಗ್ಯಾರಂಟಿ ಐತಿ, ಅಂಥ ಒಂದು ಶಕ್ತಿ ಚೆನ್ನೈಗೆ ಬರ್ತೈತಿ. ಯಾಕಂದ್ರೆ ದೊಡ್ಡ ಶಕ್ತಿ ಮಗ್ಗಲದಾಗ ಕುಂತಾನ ಅಂತೇಳಿ ಅಂದ್ರೆ ಆ ಶಕ್ತಿ ಅದು ಬರಲೇಬೇಕು, ಅವರು ತುಂಬಬೇಕು. ಅಭಿಮಾನಕ್ಕಾದ್ರೂ ಅವರು ತುಂಬಬೇಕ. ಯಾಕ ಅವರ ಬೆನ್ನ ಬಿದ್ದಾನ, ಅವರ ಸ್ಥಾನದೊಳಗೆ ಬಂದಾನ ಅಂದ ಬಳಿಕ ಅವರು ಆ ಶಕ್ತಿ ಅವರಿಗೆ ತುಂಬಬೇಕಾಗೈತಿ. ಯಾಕಂದ್ರೆ ನಡೆ ಚೆನ್ನ, ನುಡಿ ಚೆನ್ನ, ಯಾ ನಮ್ಮ ಚೆನ್ನ ಹೆಂಗದನಂದ್ರೆ ನಡೆ ಚೆನ್ನ, ನುಡಿ ಚೆನ್ನ, ಮನ ಚೆನ್ನ, ಭಾವ ಚೆನ್ನ, ಎಲ್ಲದರೊಳಗೆ ಚೆನ್ನ ನಮ್ಮ ಚೆನ್ನ. ಅದನ್ನಿಲ್ಲ ಮ್ಯಾಗೇರಿ ಹಂಗದನಿಲ್ಲ. ಅಂತ ಯಾವ ಮಗನನ್ನ, ಅಂತ ಯಾವ ಮಗನನ್ನ, ಹೆತ್ತ ಮಗನನ್ನ ನಾವು ಬಿಟ್ಟು ಕೊಡ್ಬೇಕಾದ್ರೆ ಹೆಂಗಾಕತಿ? ಹೆಂಗಾಕತಿ? ಬಿಟ್ಟು ಕೊಡ್ಬೇಕಾದ್ರೆ ನಾ ಹೆಂಗಾಕತಿ?
ಆಟೋ ಮಾಡ.
ಅದಕ್ಕೆ ನಿಮ್ಮೆಲ್ಲರ ಉಡಿಯಲ್ಲಿ ನನ್ನ ಮಗನನ್ನ ಹಾಕ್ತೇವಿ. ಈ ನನ್ನ ಮಗನನ್ನ ಹೆಂಗೆ ನೀವು ಜೋಪಾನ ಮಾಡ್ತೀರೋ ಚಾನ್ಸ್ ನಿಮಗೆ ಬಿಟ್ಟಿರ್ತಕ್ಕಂಥ ವಿಷಯ ಯಾವುದು? ನಿಮ್ಮ ಉಡಿಯಲ್ಲಿ ಹಾಕ್ತೀವಿ. ನಮ್ಮ ಉಡಿಯಲ್ಲಿ ಇಲ್ಲಿವರೆಗೆ ಬೆಳೆದ, ಇಲ್ಲಿವರೆಗೆ ಬೆಳೆದ, ಇನ್ನು ಮುಂದೆ ನಿಮ್ಮ ಉಡಿಯಲ್ಲಿ ನಾವು ಆ ಮಗನನ್ನ ಹಾಕ್ತೀವಿ. ಆ ಮಗನ ಜವಾಬ್ದಾರಿ ನಿಮಗೆ, ಆ ಮಗನ ಜವಾಬ್ದಾರಿ ನಿಮಗೆ. ಅದಕ್ಕೆ ಅಂಥ ಯಾವ ಮಗನ ಇವತ್ತಿನ ದಿವಸ ನಮ್ಮೆಲ್ಲರಿಗೂ.
ಗುರು ಆಗ್ತಾ ಇರ್ತಾನೆ, ನನಗೂ ಗುರು ಆಗ್ತಾನೆ. ನಾಳೆ ನಾವು ಅವನ ಪಾದವನ್ನು ನಮಸ್ಕಾರ ಮಾಡಬೇಕು, ಇನ್ನೂ ಮಾಡೋದಿಲ್ಲ. ಆ ಪಟ್ಟಾಧಿಕಾರ ಆ ದಿವಸ ನಾವೆಲ್ಲರೂ ಅವನ ಪಾದಕ್ಕೆ ನಮಸ್ಕಾರ ಮಾಡಬೇಕು. ಎಲ್ಲರಿಗೂ ಗುರು, ನನಗೂ ಗುರು, ನಿನಗೂ ಗುರು, ಎಲ್ಲರಿಗೂ ಗುರು ಆಗಿ ಅವ ನಿರ್ಮಾಣ ಆಗ್ತಾ ಇದ್ದಾನ. ಅಂತ ಯಾವ ಗುರುಸ್ಥಾನಕ್ಕೆ ಅವನು ಆ ಬೆಣ್ಣಿಗೆರೆ ಮಠ ಮೊದಲಿನ ಒಂದು ಇತಿಹಾಸವನ್ನು, ಪೂರ್ವದ ಇತಿಹಾಸವನ್ನು ಮರೆಮಾಚಬೇಕಲ್ಲ, ಮರೆಮಾಚಬೇಕು. ಅಂಥ ಒಂದು ಶಕ್ತಿಯನ್ನು, ಅಂಥ ಒಂದು ಶಕ್ತಿಯನ್ನು ದೇವರು ಕೊಡೋದಲ್ಲ, ದೇವರಿಗೆ ಇರುವುದಿಲ್ಲ, ಇವ್ರಿಗೆ ಇರುವುದಿಲ್ಲ. ಅಂಥ ಒಂದು ಶಕ್ತಿಯನ್ನು ತುಂಬತಕ್ಕಂಥವರು ನೀವೆಲ್ಲರೂ, ನೀವೇ ದೇವರ ಸಮಾನ. ಅಂಥ ಶಕ್ತಿ ತುಂಬಬೇಕು ಅವರಿಗೆ. ಏನಾದರೂ ಕೊಂಚ, ಏನಾದರೂ ಕೊಂಚ, ಏನಾದರೂ ಕೂದಲಿನ ಎಷ್ಟು ಏನಾದರೂ ಹೋದ್ರೆ ಅದನ್ನೆಲ್ಲವನ್ನ ನೀವೇನು ಮಾಡಬೇಕಾಗೈತಿ? ಎಲ್ಲವನ್ನು ತಲೆಯಾಗಲ್ಲ, ತಲೆಯಾಗ ಹಾಕೋಬಾರ್ದು, ಹೊಟ್ಟೆಗೆ ಹಾಕೋಬೇಕು. ಯಾಕ ಹೊಟ್ಟೆಯಾಗ ಇದ್ದಿದ್ದು ಹೋಗ್ಬಿಡ್ತೈತಿ. ಅದಕ್ಕಾಗಿ ನಿಮ್ಮ ತಮ್ಮೆಲ್ಲರಿಗೂ ವಿನಂತಿಸಿಕೊಂಡು ಈ ಪಟ್ಟಾಧಿಕಾರ ಮಹೋತ್ಸವವನ್ನು ವಿಂಜ ವಿಜೃಂಭಣೆಯಿಂದ ವಿಜೃಂಭಣೆಯಿಂದ ನಮಗೆ ವಿಜೃಂಭಣೆ ಅನ್ನೋದಕ್ಕಿಂತ ನಾನು ಅದಕ್ಕೆ ಸೇರೋದಿಲ್ಲ. ವಿಜೃಂಭಣೆಯಿಂದ ಅಲ್ಲ, ಭಕ್ತಿ ಭಾವದಿಂದ, ಭಕ್ತಿ ಭಾವದಿಂದ, ನೈತಿಕತೆಯಿಂದ, ಧರ್ಮದಿಂದ ನೀವೆಲ್ಲರೂ ಆ ಗುರು ಪಟ್ಟಾಧಿಕಾರವನ್ನು ನೆರವೇರಿಸಬೇಕು. ಅದು ಹಂಗೆ ಆಗೋದಿಲ್ಲ, ಸಣ್ಣ ರೀತಿಯಿಂದನೂ ಆಗ್ತದ. ಮಾಡಬೇಕಂದ್ರೆ ದೊಡ್ಡ ಪ್ರಮಾಣನೂ ಆಗ್ತದ. ಅದಕ್ಕೆ ದೊಡ್ಡ ಪ್ರಮಾಣ ಮಾಡಿದ್ರೆ ಸುತ್ತಮುತ್ತ ಹಳ್ಳಿ ಗೊತ್ತಾಗಬೇಕು, ಸುತ್ತಮುತ್ತ ಹಳ್ಳಿ ಗೊತ್ತಾಗಬೇಕು, ನಮ್ಮೆಲ್ಲ ಭಕ್ತರಿಗೂ ಗೊತ್ತಾಗಬೇಕು. ಅಂಥ ಒಂದು ಕಾರ್ಯಕ್ರಮವನ್ನು ಬಗೆಹರಿಯವರು ಅಂಥ ಒಂದು ಕಾರ್ಯಕ್ರಮವನ್ನು ಯೋಜನೆಯನ್ನು ಮಾಡಿ ನೀವೆಲ್ಲರೂ ಆ ಕಾರ್ಯಕ್ರಮವನ್ನು ಯಶಸ್ವಿ. ಯಾಕೆ ನನಗೆ ವಿಶ್ವಾಸ ಐತಿ, ವಿಶ್ವಾಸ ಐತಿ. ಆ ಕೆರೆ ಒಂದ್ಯಾಗ ಯಾರದ ಕೆರೆ ಒಂದ್ಯಾಗ ಪೀಗ ಜಾಲಿ ಕಂಟ್ಯಾಗ ಆ ವಿಶ್ವಾರಾಧ್ಯರ ತೇರು ಎಳೆದಿರಿ ಅಂದ್ರೆ ಇದೇನು ದೊಡ್ಡಾಗದ, ಇದೇನು ದೊಡ್ಡಾಗದ. ಅದಕ್ಕಾಗಿ ಅಂಥ ಯಾವ ಕಾರ್ಯವನ್ನು ನೀವು ಮನಮುಟ್ಟಿ ಭಾವದಿಂದ, ಭಕ್ತಿ ಭಾವದಿಂದ ನೀವು ನೆರವೇರಿಸಬೇಕಂತ ತಿಳ್ಕೊಂಡು ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿಸಿಕೊಂಡು, ಕಾಶಿ ಜಗದ್ಗುರುಗಳು ನಾವಂದ್ರೆ ಪಂಚಪ್ರಾಣ, ಅವರಂದ್ರೆ ನಾವು ಪಂಚಪ್ರಾಣ, ಭಾಳ ಒಡನಾಡಿಗಳು, ಭಾಳ ಒಡನಾಟಿಗಳು. ಅವನ್ನ ಯಾಕೆ ಮಾಡ್ತೀರಿ ಅಂತ ಕೇಳಿದ್ದೀನಿ ನಾನು. ಅವನಂತಲ್ಲಿ ಯಾವ ವಿದ್ಯೆ ಐತಿ ಅಂತ. ಈಗಿನ ಕಾಲದೊಳಗೆ ವಾಕ್ಚಾತುರ್ಯ ಇರಬೇಕು, ವಾಕ್ಚಾತುರ್ಯ ಇರಬೇಕು, ಆಮೇಲೆ ಇಲ್ಲಿಕಂದ್ರೆ ತಪಶ್ಶಕ್ತಿ ಇರಬೇಕು, ಇಂಥವ್ರಿಗೆ ಸಾಧ್ಯ ಐತಿ. ಅದಕ್ಕೆ ಅವನ ಏನು ಕಮ್ಮಿ ಮಾಡಿದ್ರಿ ಅಂತ ಅಂತ ಅವರ ಪ್ರಶ್ನೆ ಮಾಡಿದ್ದೆ.
ನಾನು ಕಾಶಿ ಜಗದ್ಗುರು ಮೊನ್ನೆ ಕಾಶಿ ಹೋಗಿದ್ದೆ, ಈಗ ಒಂದು ತಿಂಗಳ ಆಗಿಲ್ಲ ಇನ್ನು. ಅವಾಗ ಅಂದೆ ನಾನು, ನೋಡ್ಯಾರ ನೋಡು ಅಂದ್ರು. ನೋ ನೀ ನೋಡ್ಯಾರ ನೋಡು ಅಂದ್ರು ಅವ್ರು. ಯಾಕೆ ಅವನಲ್ಲಿರ್ತಕ್ಕಂಥ ಮುಗ್ಧತೆ, ಅವನು ಅಂತಿಂಥವನ ಅಲ್ಲ, ಅವನೊಬ್ಬ ಮೌನ ಯೋಗಿ, ಅವನೊಬ್ಬ ಮೌನ ತಪಸ್ವಿ ಅಕ್ಕನ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿದ್ದಾರೆ. ಅವರ ಆಶೀರ್ವಾದದ ಬಲ ಅವರಿಗೆ ಐತಿ ಅಂತ ತಿಳ್ಕೊಂಡು ಅವರಿಗೆ ಹೇಳಿ, ಇಂಥ ಒಂದು ಕಾರ್ಯಕ್ರಮ ಇವತ್ತಿನ ದಿವಸ ಶಿಗ್ಗಾಂವ್ ಪಟ್ಟಣದೊಳಗೆ, ಶಿಗ್ಗಾಂವ್ ಪಟ್ಟಣದೊಳಗೆ ಇವ ಮಹಾಸ್ವಾಮಿಗಳ ಒಂದು ಸಾನ್ನಿಧ್ಯದೊಳಗೆ ನೀವು ನೆರವೇರಿಸಿರಿ ಅಂದ ಬಳಿಕ ಈ ಒಂದು ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಜರುಗಿ ಜರುಗತೈತಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿ, ಇನ್ನೂ ಹಲವು ಬಾರಿ ನಾನು ಬರಬೇಕಾಕತಿ, ನಾನು ಬರ್ತೇನೆ, ಏನು ಇದು ಐತಿ ಅದಕ್ಕೆಲ್ಲಕ್ಕೂ ನಾನು ನಿಂದಿರ್ತೀನಿ ಅಂತಕ್ಕಂಥ ಮಾತನ್ನು ನಿಮಗೆ ಕೊಟ್ಟು ನನ್ನ ಎರಡು ಮಾತುಗಳನ್ನು ಆ ಶ್ರೀಗಳ ಪಾದಕ್ಕೆ ಸಮರ್ಪಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ವಿಕಲಾಂಗ ಸ್ವಾಮಿಗಳು ಯಾರು? ವಿಕಲಾಂಗ ಸ್ವಾಮಿಗಳು ಯಾರು? ಹಾಂ, ಯಾವ್ದು? ಹ್ಞೂ.
ಭಾವ ಚೆನ್ನ, ನಮ್ಮ ಮನ ಚೆನ್ನ.